Gold is gold. Gold is gold, gold is.
ಸಿದ್ಧಿರಸ್ತು. ಓಂ ಭುವ ಭೂದೇವತಾ ಆವಾಹಯಾಮಿ. ಓಂ ಶಿವ ಭೂದೇವತಾ ಆವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕರೋಮಿ, ಮನಸಾ ಸ್ಮರಾಮಿ. ಮಹಾಭೂಮಿ ದೇವತಾ ಮಹಾಪೂಜಾಂಚ ಕರಿಷ್ಯೆ.
ಮಾಡಿದಾಗ ನೀನ್ ಹೆಂಗಿರ್ಬೇಕಂದ್ರೆ ಅಲ್ಲೊಂದು ಕವರಿಂಗ್ ಕಾಂಕ್ರೀಟ್ ಬರಬೇಕು. ಬಂದಾಗ ನೋಡಿದಾಗ ಅವರಪ್ಪ ಏನೋ ಮಾಡೋರು ಅಂತ ಕಾಣಿಸ್ಬೇಕು. ಸುಮ್ಮನೆ ಉಜ್ಬಿಟ್ಟು ಹೋಗ್ಬಿಡೋದಲ್ಲ. ನೀಟಾಗಿ ಡೆಕ್ ಸ್ಲ್ಯಾಬ್ ಆಗಿ ಪ್ರೈವೇಟ್ ಲೇಔಟ್ಗಳು ಹೆಂಗಿರ್ತವೆ ಲೇಔಟ್ ಕಾಣಿಸ್ತಾ. ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ 16, 17, 18 ಮತ್ತು 19 AR ಎಕ್ಸ್ಟೆನ್ಷನಿಂದ ಹಿಡಿದು ಸಲಾಮತ್ ನಗರದವರೆಗೂ ಕೂಡ ಇರಂಥ ಇಲ್ಲಿ ನಮಗೆ ಅಲ್ಪಸಂಖ್ಯಾತರ ಜನಸಂಖ್ಯೆಗಳು ದಟ್ಟವಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನ ತಗೊಂಡು ಒಂದೊಂದು ಭಾಗಗಳನ್ನ ಒಂದೊಂದು ಏರಿಯಾನ ತಗೊಂಡು ಅದನ್ನು ಮಾದರಿಯಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ ಆ ಭಾಗಕ್ಕೆ ಬೇಕಾದಂಥ CC ರಸ್ತೆ ಆಗಿರ್ಬೋದು, ಚರಂಡಿ ಇಲ್ಲದ ಕಡೆ ಚರಂಡಿ ಆಗಿರ್ಬೋದು, ಚರಂಡಿಯ ಮೇಲೆ ಡೆಕ್ ಸ್ಲ್ಯಾಬ್ ಅಳವಡಿಸ್ಕೊಂಡು ಪ್ರತಿಯೊಂದು ಭಾಗನೂ ಕೂಡ ಪ್ರತಿಯೊಂದು ಏರಿಯಾನೂ ಕೂಡ ಖಾಸಗಿ ಲೇಔಟ್ಗಳು ಅಥವಾ ಖಾಸಗಿ ಬಡಾವಣೆಗಳು ಯಾವ ಥರ ಇದೆಯೋ ಈ ಭಾಗದಲ್ಲಿ ಕೂಡ ಅದೇ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ 4 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ.
ಈ ದಿನ ಭಾಳ ಸಂತೋಷದ ದಿನ. ಯಾಕಂತ ಹೇಳಿದ್ರೆ ನಮ್ಮ ನಾಯಕರು ಆದಂಥ ಶರತ್ ಬಚ್ಚೇಗೌಡರು ಈ ದಿನ ಮೈನಾರಿಟೀಸ್ಗೆ ಅಂತ 4 ಕೋಟಿ ರೂಪಾಯಿ ತಂದಿದ್ದಾರೆ. ಈ ತಂದು ಅವ್ರು ಮೊದಲನೇದಾಗಿ ಏನು ಹೇಳಿದ್ರು, ನಮ್ಮ ಹೊಸಕೋಟೆ ತಾಲೂಕು ನಾನು 5 ವರ್ಷದಲ್ಲಿ ಅಭಿವೃದ್ಧಿ ಮಾಡ್ತೀನಂದರೆ ಯಾವುದು ಒಂದು ಕೂಡ ಕೆಲಸ ಇರ್ಕೂಡ್ದು, ಆ ಥರ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ. ಮೊದಲು ಹೇಳ್ತಾಯಿದ್ರು ಎಲ್ಲರೂ MTV ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ MTV ಅಂತ ಹೇಳ್ತಾಯಿದ್ರು. ಇವಾಗ ನಾವು ಹೇಳ್ತಾ ಇದ್ದೀರಿ ಅಭಿವೃದ್ಧಿ ಅಂದರೆ ಶರತ್ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಅಂದರೆ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಿ. ನಾವು ಈ ದಿನ ಹೇಳ್ತಾ ಇದ್ದೀರಿ, ಈ ತಾಲೂಕಿನ ಅಭಿವೃದ್ಧಿ ಮಾಡಿ ನಮ್ಮ ಶಾಸಕರು ತೋರಿಸ್ತಾರೆ. ಅದು ನಮಗೆ ಎಲ್ಲ ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಒಂಚೂರು ಕೆಲಸ ಯಾವುದು ಬಾಕಿ ಇರ್ಕೂಡ್ದು, ಆ ಥರ ಮಾಡಿಸ್ಬೇಕು ಅಂತ ನಮ್ಗೆ ಆದೇಶ ಕೊಟ್ಟರು. ನಮ್ಮ ಕಡೆಯಿಂದ MLAಗೆ, ನಮ್ಮ ಶರತ್ ಬಚ್ಚೇಗೌಡರಿಗಾಗಲಿ, BV ಬೈರೇಗೌಡರಿಗಾಗಲಿ, ಪ್ರತಿಭಾ ಮೇಡಮ್ಗಾಗಲಿ, ಎಲ್ಲ ಲೀಡರ್ಗಳಿಗೆ ನಮ್ಮ ಜನಾಂಗ ಪರವಾಗಿ, ನಮ್ಮ ಹೊಸಕೋಟೆ ತಾಲೂಕು ಜನತೆ ಪರವಾಗಿ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀರಿ. ಇದು ಭಾಳ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅವ್ರ ಆರೋಗ್ಯ ಆಗಿರಲಿ, ಸುಖ ಶಾಂತಿಯಾಗಿದ್ದು ಇನ್ನೂ ಜನನ ಸೇವೆ ಮಾಡುವಂಥ ದೇವರವ್ರಿಗೆ ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಏನಾಗಿದೆ ಅಂದರೆ, ನಮಗೆ ಅಲ್ಪಸಂಖ್ಯಾತರ ಕೋಟೆಯಿಂದ 4 ಕೋಟಿ ಸ್ಯಾಂಕ್ಷನ್ ಆಗಿದೆ MLA ಕಡೆಯಿಂದ. ಅದಕ್ಕೆ ಅವರು MLA ಅವರು ಇವತ್ತು ಬಂದು ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು ಹೋಗಿದ್ದಾರೆ. 16, 17, 18, 19 ವಾರ್ಡ್ಗೆ ಸುಮಾರು 4 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಇಲ್ಲಿ ಚರಂಡಿ, ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಮೇಲೆ ಕಲ್ಲು ಹಾಕೋದು, ಸ್ಲ್ಯಾಬ್ಸು, ಅದಕ್ಕೋಸ್ಕರ ಇಲ್ಲಿ ಅದು ಇವತ್ತು ಪೂಜೆ ನಡೆಸಿ ಹೋಗಿದ್ದಾರೆ. ನಾವೆಲ್ಲ ಶಾಸಕರಿಗೆ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ.